Friends, welcome back to my channel. ನಾನು ಇವತ್ತು ಬೆಳಗ್ಗೆನೇ ವ್ಲಾಗ್ ಶುರು ಮಾಡಿದ್ದೀನಿ, ಮಾವಿನಕಾಯಿ ಚಿತ್ರನ್ನ ಮಾಡೋಣ ಅಂತ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಈಗ ಮಾವಿನಕಾಯಿ ತುರುವಕ್ಕೆ ನಮ್ಮ ಮನೆ ಕೈಲಿ ಕೊಟ್ಟಿದ್ದೀನಿ, ಅವ್ರು ರೆಡಿ ಮಾಡಿಕೊಡ್ತಾ ಇದ್ದಾರೆ. ನಾನು ಅಷ್ಟೊತ್ತಿಗೆ ಮತ್ತು ಆರೆಂಜನ್ನು ಕ್ಯಾರೆಟ್ ಇದೆ, ಸರಿ ಜ್ಯೂಸ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಈ ಕಡೆ ಒಂದು ಕಡೆ ರೈಸ್ ಇಟ್ಟಿದ್ದೀನಿ, ಬನ್ನಿ ಜ್ಯೂಸ್ ಮಾಡ್ಕೊಡೋಣ ಬೇಗ. ನೋಡಿ, ಈಗ ಕ್ಯಾರೆಟು ಮತ್ತು ಆರೆಂಜು ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ಹಾಕ್ತಾ ಇಲ್ಲ, ನಾನು ಶುಗರ್ ಹಾಕೋದಿಲ್ಲ, ಹಂಗೇನೆ ಮಾಡ್ತಾ ಇದ್ದೀನಿ. ಮತ್ತು ಈಗ ನೀರು ಸೇರಿಸೋದಿಲ್ಲ. ಈಗ ಜ್ಯೂಸ್ ಆಗಿದೆ, ನೀರೇನು ಸೇರಿಸಲಿಲ್ಲ, ಆದರೂ ನೋಡಿ ಇಷ್ಟು ಬಂದಿದೆ. ಈಗ ಸ್ವಲ್ಪನೇ ನಾನು ನೀರು ಸೇರಿಸ್ತಾ ಇದ್ದೀನಿ. ಶುಗರ್ ಮಾತ್ರ ಯಾವುದೇ ಕಾರಣಕ್ಕೂ ನಾನು ಹಾಕೋದಿಲ್ಲ. ಜ್ಯೂಸ್ ರೆಡಿಯಾಗಿದೆ. ಈ ಜ್ಯೂಸ್ ತೊಗೊಳ್ಳೋದ್ರಿಂದ ಸ್ಕಿನ್ ಟ್ಯಾನ್ ಆಗಲ್ಲ, ಮತ್ತು ಪ್ರತಿದಿನ ತೊಗೊಳ್ಳೋದ್ರಿಂದ ಸ್ಕಿನ್ ಗ್ಲೋ ಬರುತ್ತೆ. ಓಕೆ, ಈಗ ಜ್ಯೂಸ್ ಎಲ್ಲ ಕುಡ್ದಿದ್ದಾಯಿತು, ಒಗ್ಗರಣೆ ಮಾಡ್ತಾಯಿದ್ದೀನಿ. ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಫಸ್ಟು ಕಡಲೆ ಬೀಜನ ಎಣ್ಣೆಲಿ ಕರ್ದ್ಬಿಟ್ಟು ತೊಗೊಬಿಡ್ತೀನಿ, ಕ್ರಿಸ್ಪಿಗಿರುತ್ತಲ್ಲ ಅದಕ್ಕೆ. ಈಗ ಕಡಲೆ ಬೀಜ ಆಗಿದೆ, ತೊಗೊತಾ ಇದ್ದೀನಿ. ಸಪ್ರೇಟಾಗಿ ತೊಗೊಬಿಟ್ಟು ಆಮೇಲೆ ನೆಕ್ಸ್ಟ್ ಒಗ್ಗರಣೆ ಮಾಡ್ತೀನಿ. ಈಗ ಅದೇ ಆಯಿಲ್ಗೆ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ. ಕಲರ್ ಚೇಂಜ್ ಆಗಿದೆ. ಈ ಟೈಮಲ್ಲಿ ಹಸಿಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ, ಸ್ವಲ್ಪ ಕರಿಬೇವು ಮತ್ತು ಈರುಳ್ಳಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಈಗ ಈರುಳ್ಳಿ ಫ್ರೈ ಆಗಿದೆ, ತುರಿವಿಟ್ಕೊಂಡಿರೋಂಥ ಮಾವಿನಕಾಯಿ ಸೇರಿಸ್ತಾ ಇದ್ದೀನಿ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ, ನಾನು ಈ ಥರ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು. ಉಪ್ಪು ಅನ್ನಕ್ಕೂ ಹಾಕಿರ್ತೀರಿ, ಹಾಗಾಗಿ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಗೊಜ್ಜು ರೆಡಿಯಾಗಿದೆ, ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕಡಲೆ ಬೀಜ. ಈಗ ಗೊಜ್ಜು ಸ್ವಲ್ಪ ಸಪ್ರೇಟಾಗಿ ತೊಗೊತಾ ಇದ್ದೀನಿ. ಈಗ ರೈಸ್ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಗೊಜ್ಜು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು 2-3 ದಿವಸ ಇಟ್ಕೋಬೋದು, ಅದಕ್ಕೆ ಸಪ್ರೇಟಾಗಿ ಸ್ವಲ್ಪ ತೊಗೋಬಿಟ್ಟೆ. ಚೆನ್ನಾಗೆ ಒಂದು ಮಿಕ್ಸ್ ಕೊಟ್ಕೊಂಡ್ರೆ ಮಾವಿನಕಾಯಿ ಚಿತ್ರನ್ನ ರೆಡಿ.